ಹಾಯ್ ಫ್ರೆಂಡ್ಸ್, ನಾನು ಶ್ರೀನಿವಾಸ್. ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಸಣ್ಣ ಒಂದು ಸ್ಟೋರಿಯಿಂದ ಪೂರ್ಣ ಅಕೌಂಟಿಂಗ್ನಲ್ಲಿ ಬರೋ ಟರ್ಮಿನಾಲಜಿ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ಪ್ರಾಕ್ಟಿಕಲ್ ಆಗಿ ಹೇಳ್ಕೊಡ್ತೀನಿ. ಥಿಯರಿ ನೀವು ಬುಕ್ಸಲ್ಲಿ ಓದಿ ತಿಳ್ಕೊಬೋದು, ಆದರೆ ಇದು one by one with concepts. ನಾನು ಟರ್ಮಿನಾಲಜಿ ಕನ್ಸೆಪ್ಟ್ನ ಒಂದು ಸ್ಟೋರಿ ಮುಖಾಂತರ ತಿಳಿಸ್ತೀನಿ. ಒಂದೂರಲ್ಲಿ ಒಬ್ಬನು ರವಿ ಅಂತ ಇರ್ತಾನೆ. ಅವನು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾನೆ. ಇವಾಗ ಒಬ್ಬನೇ ವ್ಯಕ್ತಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಆ ಬಿಸ್ನೆಸ್ಗೆ ಏನಂತಾರೆ? ಪ್ರೊಪ್ರೈಟರಿ ಕನ್ಸರ್ನ್ ಅಂತಾರೆ. ಅದೇ ಬಿಸ್ನೆಸ್ನ ಅವನ ಫ್ರೆಂಡ್ಸ್ ಜೊತೆಗೆ ಸೇರ್ ಮಾಡಿದ್ರೆ ಏನಂತಾರೆ? ಇಬ್ರು ಅಥವಾ ಇಬ್ಬರಿಗಿಂತ ಹೆಚ್ಚಿಗೆ ಸೇರಿ ಬಿಸ್ನೆಸ್ ಮಾಡಿದ್ರೆ ಆ ಬಿಸ್ನೆಸ್ಗೆ ಪಾರ್ಟ್ನರ್ಶಿಪ್ ಫರ್ಮ್ ಅಂತಾರೆ. ಅದೇ ತುಂಬಾ ವ್ಯಕ್ತಿಗಳು ಸೇರಿ ಶೇರ್ಸ್ ರೂಪದಲ್ಲಿ ಹಣ ಹಾಕಿ ಬಿಸ್ನೆಸ್ ಮಾಡಿದ್ರೆ ಏನಂತಾರೆ? ಅದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಆಗಿರ್ಬೋದು, ಪಬ್ಲಿಕ್ ಲಿಮಿಟೆಡ್ ಕಂಪ್ನಿ ಆಗಿರ್ಬೋದು, ಅದು ಕಂಪ್ನಿ ಅಂತ ಅನ್ಸ್ಕೊಳ್ಳುತ್ತೆ. ನಾನಿವಾಗ ಹೇಳ್ತಿರೋ ಒಂದು ಸ್ಟೋರಿ ಏನಪ್ಪಾ ಅಂದ್ರೆ, ಒಬ್ಬ ರವಿ ಅಂತ ಇದ್ದಾನೆ. ಅವನು ಒಂದು ಗ್ರೋಸರಿ ಶಾಪ್ಸ್ ಓಪನ್ ಮಾಡ್ತಾನೆ. ಆ ಗ್ರೋಸರಿ ಶಾಪ್ ಓಪನ್ ಮಾಡ್ಲಿಕ್ಕೆ ಅವನೇನ್ ಮಾಡ್ತಾನೆ, ಅವನ ಹತ್ರ ಇರೋ ಒಂದು ಐದು ಲಕ್ಷ ರೂಪಾಯಿ ಹಣನ ಅವನು ಬಿಸ್ನೆಸ್ಸಿಗೆ ತಗೊಂಡ್ ಬರ್ತಾನೆ. ಹಾಗೆ ಅವನ ಮನೆಯಲ್ಲಿ ಒಂದ್ ಸ್ವಲ್ಪ ಫರ್ನಿಚರ್ಸ್ ಇರುತ್ತೆ, ಅದೊಂದು ಒಂದ್ ಲಕ್ಷ ರೂಪಾಯಿದ್ದು. ಸೊ ಅವನು ಅವನ ಬಿಸ್ನೆಸ್ಸಿಗೆ ತಂದ ಹಣ ಎಷ್ಟು? ಐದು ಲಕ್ಷ ಪ್ಲಸ್ ಒಂದು ಲಕ್ಷ, ಆರು ಲಕ್ಷ ರೂಪಾಯಿ ಕೊಟ್ಟು ಇವತ್ತು ಇವತ್ತು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾನೆ. ಒಂದು ರೆಂಟೆಡ್ ಪ್ರಿಮೈಸಿಸ್ ಅನ್ನು ನೋಡ್ಕೊಂತಾನೆ. ಆ ರೆಂಟೆಡ್ ಪ್ರಿಮೈಸಿಸ್ಗೆ ಅಡ್ವಾನ್ಸ್ ಕೊಡ್ಬೇಕಾಗಿರುತ್ತೆ. ಒಂದ್ ಲಕ್ಷ ರೂಪಾಯಿ ತೆಗೆದು ಅಡ್ವಾನ್ಸ್ ಕೊಡ್ತಾನೆ. ಅವನ ಹತ್ರ ಹಣ ಎಷ್ಟಿತ್ತು? ಐದು ಲಕ್ಷ ರೂಪಾಯಿ ಇತ್ತು. ಇವಾಗ ಒಂದ್ ಲಕ್ಷ ರೂಪಾಯಿ ಕೊಟ್ಟ. ಕೊಟ್ಟ ನಂತರ ಇವಾಗ ಅವನ ಹತ್ರ ಹಣ ಎಷ್ಟು ಉಳೀತು? ಫೋರ್ ಲ್ಯಾಕ್ಸ್ ರುಪೀಸ್ ಉಳಿದಿದೆ. ಇವಾಗ ನೆಕ್ಸ್ಟ್ ಏನ್ ಮಾಡ್ಬಿಡ್ತಾನೆ ಅಂತ ಅಂದ್ರೆ, ಅವನ ಹತ್ರ ಇರೋ ಫರ್ನಿಚರ್ಸ್ ಎಲ್ಲ ಸೆಟಪ್ ಮಾಡ್ತಾನೆ. ಮತ್ತೆ ಅವನಿಗೆ ಫರ್ನಿಚರ್ಸು ಮತ್ತೆ ಬೇರೆ ಇಕ್ವಿಪ್ಮೆಂಟ್ಸ್ ಬೇಕಾಗಿರುತ್ತೆ, ಬೇರೆ ಐಟಮ್ಸ್ಗಳು ಬೇಕಾಗಿರುತ್ತೆ, ಒಂದು ಕಂಪ್ಯೂಟರ್ ಬೇಕಾಗಿರುತ್ತೆ ಬಿಲ್ಲಿಂಗ್ ಮಾಡಲಿಕ್ಕೆ, ಹಾಗೆ ಎ ಸಿ ಬೇಕಾಗಿರುತ್ತೆ ಅವನ ಶಾಪಿಗೆ, ಎಲೆಕ್ಟ್ರಿಸಿಟಿ ವರ್ಕ್ ಮಾಡಿಸ್ಬೇಕಾಗಿರುತ್ತೆ. ಅದಕ್ಕೆ ಏನು ಮಾಡ್ಬಿಡ್ತಾನೆ ಅಂದರೆ ಮತ್ತೆ ಈ ಹಣದಲ್ಲಿ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡ್ಕೊತಾನೆ. ಈ ಒಂದು ಲಕ್ಷ ರೂಪಾಯಿ ಫರ್ನಿಚರಿಗೆ ಹಾಕೊಂಡ, ಮತ್ತೆ ಒಂದು ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದಾನೆ. ಸೊ ಐದು ಲಕ್ಷ ರೂಪಾಯಿದಲ್ಲಿ ಎಷ್ಟು ಹಣ ಉಳಿತು? ಮೂರು ಲಕ್ಷ ರೂಪಾಯಿ. ಮೂರು ಲಕ್ಷದಲ್ಲಿ ಏನು ಮಾಡ್ದ ಅಂದರೆ, ಅವನು ಮೂರು ಜನದ ಹತ್ರ ಹೋಗಿ ಅವನಿಗೆ ಬೇಕಾಗಿರೋ ಗ್ರೋಸರಿ ಐಟಮ್ಸ್ಗಳನ್ನು ತರಲಿಕ್ಕೆ ಹೋಗ್ತಾನೆ. ಗ್ರೋ ರಾಮ್ ಹತ್ರ ಹೋಗ್ತಾನೆ, ಗ್ರೋಸರಿ ಐಟಮ್ಸ್ ತಗೊಳ್ತಾನೆ. ಎಷ್ಟು ಅವನು ಹೇಳ್ತಾನೆ, ಅವನು ರಾಮ್ ಅವನಿಗೆ ಸ್ನೇಹಿತ, ಅವನಿಗೆ ಅಂತಾನೆ, ನೀನು ಎರಡು ಲಕ್ಷ ರೂಪಾಯಿದ್ದು ನನಗೆ ಐಟಮ್ಸ್ ಕೊಡು, ನಾನು ಒಂದು ಲಕ್ಷ ರೂಪಾಯಿ ಕೊಡ್ತೀನಿ, ಇನ್ನೊಂದು ಲಕ್ಷ ರೂಪಾಯಿ ನೆಕ್ಸ್ಟ್ ಮಂತ್ ಕೊಡ್ತೀನಿ ಅಂತ. ಆಯ್ತು, ತೆಗೆದುಕೊಂಡು ಹೋಗು ಅಂತ ಹೇಳ್ತಾನೆ. ಸೊ.